Oggarane channel ನೋಡುತ್ತಿರುವ ನಿಮ್ಮೆಲ್ಲರಿಗೂ ಉತ್ತರ ಕರ್ನಾಟಕದ ಮನೆ ಮಗಳಾದ ರಶ್ಮಿ ಮಾಡುವ ನಮಸ್ಕಾರಗಳು. ನಾ ಇವತ್ತ ಉತ್ತರ ಕರ್ನಾಟಕದ ಒಂದು ರೆಸಿಪಿ ಮಾಡಿ ತೋರ್ಸಾತೀನಿ, ಬದ್ನಿಕಾಯಿ ಎಣ್ಣೆಗಾಯಿ. ಇದು ಜೋಳದ ರೊಟ್ಟಿ ಜೋಡಿ ಚಪಾತಿ ಜೊತೆ ತುಂಬಾ ಚೆನ್ನಾಗಿರ್ತೈತಿ. ಇದನ್ ಮಾಡೋದು ತುಂಬಾ ಸುಲಭ. ಹೆಂಗ್ ಮಾಡ್ಕೊಳ್ಳೋದಂತ ಹೇಳ್ಕೊಡ್ತೀನಿ. ಈಗ ಸಾಮಗ್ರಿಗಳು ಏನ್ ಬೇಕಂತ ಹೇಳ್ತೀನಿ. ನಾನು 5 ಬದ್ನಿಕಾಯಿ ತಗೊಂಡಿದ್ದನು, ಚಿಕ್ಕ ಚಿಕ್ಕದ. ಇದನ್ನ ನೋಡ್ರಿ, ಹಿಂಗ 4 ಪೀಸ್ ಟೈಪ್ ನಾವು ಕಟ್ ಮಾಡ್ಕೊಂಡ ಒಳಗ್ ಹುಳ ಅದು ಏನೈತಿ ಅಂತ ನೋಡಿ ಕಟ್ ಮಾಡಿ ಇಟ್ಕೊಂಡಿದ್ದೇನು. ಮತ್ ಶೇಂಗಾ ಕಾಳು ಬೇಕು, ಕೊಬ್ಬರಿ. ನಾ ಇಲ್ಲಿ ಹಸಿ ಕೊಬ್ಬರಿ ತಗೊಂಡೇನು, ನೀವು ಬೇಕಂದ್ರ ಒಣ ಕೊಬ್ಬರಿನೂ ಹಾಕೋಬಹುದು. ಬಿಳಿ ಎಳ್ಳ ಒಂದ್ ಸ್ವಲ್ಪ ಹುರಿದು ಇಟ್ಕೊಂಡೇನು, ಗರಂ ಮಸಾಲ, ಒಂದ್ ಸ್ವಲ್ಪ ಅರಿಶಿನ ಪುಡಿ, ಎಣ್ಣಿ, ಅಚ್ಚ ಖಾರದ ಪುಡಿ, ಉಪ್ಪು ಬೇಕು ಒಂದ್ ಸ್ವಲ್ಪ, ಹಸಿ ಕೊತ್ತಂಬರಿ, ಬೆಳ್ಳುಳ್ಳಿ, ಜೀರಿಗೆ, ಸಾಸ್ಮಿ, ಒಂದೆರಡು ಟೊಮೆಟೊ, ಒಂದೆರಡು ಈರುಳ್ಳಿ. ಈಗ ನಾ ಮೊದಲಿಗೆ ಈರುಳ್ಳಿ ಟೊಮೆಟೊ ಒಂದ್ ಸ್ವಲ್ಪ ಹುರ್ಕೋತೇನು. ಅದಕ್ಕಾಗಿ ನಾ ಕಡಾಯಿ ಇಟ್ಟಿದ್ದೇನೆ ಗ್ಯಾಸ್ ಮ್ಯಾಗ. ಅದಕ್ಕೊಂದ್ ಚಮಚ ಎಣ್ಣೆ ಹಾಕೊಳದೇನು. ಈಗ ನೋಡ್ರಿ, ನಮ್ ಎಣ್ಣೆ ಕಾದೈತಿ. ನಾ ಇಲ್ಲಿ ಉಳ್ಳಾಗಡ್ಡಿ ಹಾಕೊಳದೇನು. ಉದ್ದ ಉದ್ದ ಕಟ್ ಮಾಡ್ಕೊಂಡೆ ನಾ ಉಳ್ಳಾಗಡ್ಡಿ. ಈಗ ನೋಡ್ರಿ, ಇವು ಈರುಳ್ಳಿ ಒಂದ್ ಸ್ವಲ್ಪ ಸುಟ್ಟಿದಾವು. ನಾ ಈಗ ಇಲ್ಲಿ ಟೊಮೆಟೊ ಹಾಕೊಳದೇನ ಇದ್ರಾಗ. ನಾ ಟೊಮೆಟೊ ಹಾಕೊಳ್ಳೋದನ್ನು ನೀವು ಬೇಕಂದ್ರ ಹುಣಸೆ ಹಣ್ಣು ಬಿ ಹಾಕೋಬಹುದು. ಈಗ ಟೊಮೆಟೊ ಹಾಕಿದ ಬಳಿಕ ಟೊಮೆಟೊ ಈರುಳ್ಳಿ ನಾವ್ ಎರಡೂನ ಸುಡುತನ ಹುರ್ಕೊಳ್ಬೇಕು. ನಮ್ ವಿಡಿಯೋ ಲೈಕ್ ಮಾಡ್ರಿ, ನಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ರಿ. ಈಗ ಇದೆಷ್ಟ ಆಗೇತಿ ಸಾಕು, ಇದನ್ ಬಂದ್ ಮಾಡ್ತೇನೆ ನಾ ಗ್ಯಾಸ್. ಈಗ ನೋಡ್ರಿ, ಈ ಶೇಂಗಾ ಕಾಳು ಹುರಿದ್ ಇಟ್ಕೊಂಡಿದ್ದೇನಲ್ಲ ನಾ, ಈ ಶೇಂಗಾ ಕಾಳು ಹಾಕೊಳ್ಳೋದನ್ನ ಮಿಕ್ಸಿದಾಗ. ಇನ್ನು ಎಲ್ಲ ಇದ್ ಹಸಿ ಕೊಬ್ಬರಿ. ನಾ ಬೆಲ್ಲ ಹಾಕಂಗಿಲ್ಲ, ಬೆಲ್ಲ ನಿಮಗ್ ಬೇಕನ್ಸಿದ್ರ ಹಾಕೋಬಹುದು. ಈಗ ರುಬ್ಬುತ್ನ್ಯಾಗ ಹಾಕಿ ಸಣ್ಣ ಮಾಡ್ಕೋಬೇಕ್ ನಾವ. ಈಗ ನೋಡ್ರಿ, ಇದನ್ನ ನಾನು ತರಿ ತರಿಯಾಗಿ ಸಣ್ಣ ಮಾಡ್ಕೊಂಡೇನು. ಇದನ್ನ ಒಂದ್ ಬೌಲಿಗೆ ತಕ್ಕೊಳ್ಳೋದನ್ನ ನಾ ಈಗ. ಇದನ್ನ ಬಾಳ ಸಣ್ಣ ಮಾಡ್ಕೋಬಾರ್ದ್ ನಾವ, ತರಿ ತರಿಯಾಗಿರ್ಬೇಕು. ನಾ ಇಲ್ಲಿ ಕೊಬ್ಬರಿ ತುರಿ ಹಾಕೊಂಡೇನು. ಕೊಬ್ಬರಿ ತುರಿ ಬ್ಯಾಡ ಅಂದ್ರ ನೀವ ಬಿಡ್ಬೋದು. ಶೇಂಗಾ ಕಾಳ ಮತ್ತ್ ಎಳ್ಳ ಅಷ್ಟ ಹಾಕಿ ಬಿ ಮಾಡ್ಕೋಬಹುದು. ಈಗ ನೋಡ್ರಿ, ನಾವ್ ಹುರ್ಕೊಂಡಿದ್ವಲ್ಲ ಈರುಳ್ಳಿ ಮತ್ತ ಟೊಮೆಟೊ, ಅದನ್ನ ಈಗ ಮಿಕ್ಸಿದಾಗ ಹಾಕೊಂಡೇನು ಸಣ್ಣ ಮಾಡಾಕ. ಇದ್ರ ಜೊತೆ ಇದನ್ನ ಗರಂ ಮಸಾಲ ಹಾಕೊಳ್ಳೋದೇನು. ಗರಂ ಮಸಾಲ ಇದ್ರ ಗರಂ ಮಸಾಲ ಹಾಕೋರಿ, ಇಲ್ಲಾಂದ್ರ ಸಾಂಬಾರ್ ಪೌಡರ್ ಇದ್ರನು ಹಾಕೊಂಡ್ ಮಾಡ್ಕೋಬೇಕು. ಅದ ಬೇಕಂತ ಏನಿಲ್ಲ. ಖಾರದ ಪುಡಿ ಹಾಕೊಳ್ಳೋದನ್ನ ಒಂದ್ ಸ್ವಲ್ಪ ಉಪ್ಪ.
ಕೊತ್ತಂಬರಿ ಸೊಪ್ಪು ಒಂದ್ ಸ್ವಲ್ಪ. ಇದನ್ನ ನೀರ್ ಹಾಕೋಬಾರ್ದು, ಹಂಗನ ತರಿ ತರಿಯಾಗಿ ಒಂದ್ ಸ್ವಲ್ಪ ರುಬ್ಕೋಬೇಕು ನಾವ. ನೀವು ಹುಣಸೆ ಹಣ್ಣ ಮತ್ ಬೆಲ್ಲ ಹಾಕಾವ್ರಿದ್ರಂದ್ರ ಅದನ್ನು ಇದ್ರಾಗ ಹಾಕಿ ರುಬ್ಕೋಬೇಕು. ನಾ ಇದನ್ನ ಈಗ ರುಬ್ಕೋತೇನೆ. ಈಗ ನೋಡ್ರಿ, ಮಸಾಲಿ ನಾನ ರುಬ್ಕೊಂಡ್ಯಾನು. ಹಿಂಗ ಒಂದ್ ಸ್ವಲ್ಪ ತರಿ ತರಿನ ಇರ್ಬೇಕಿದ. ಈಗ ನಾನ ಮೊದಲು ಹುರ್ಕೊಂಡಿದ್ನೆಲ್ಲ ಶೇಂಗಾ ಕಾಳು ಮತ್ತ ಕೊಬ್ಬರಿ, ಅದು ಅದನ್ನ ಎಲ್ಲಾ ಕೂಡ್ಸ್ಕೊಳದನ್ ಇದ್ರಾಗ. ಈಗ ನೋಡ್ರಿ, ನಾ ರುಬ್ಬಿದ ಎಲ್ಲಾ ಮಿಕ್ಸ್ ಮಾಡ್ಕೊಳದನ ಹಾಕಿ. ಇದ್ರಾಗ ಒಂದ್ ನೀರದು ಹಾಕ್ಬಾರ್ದು, ಹಿಂಗ್ ಗಟ್ಟಿ ಇರ್ಬೇಕಿದ. ಬೆಲ್ ಐಕನ್ ಪ್ರೆಸ್ ಮಾಡ್ರಿ. ನಾ ಮುಂದ್ ಹಾಕೋ ವಿಡಿಯೋಗಳದ ನೋಟಿಫಿಕೇಶನ್ ಬರ್ತೈತಿ ನಿಮಗ. ನಿಮ್ ಫ್ರೆಂಡ್ಸ್ಗ, ಫ್ಯಾಮಿಲಿದವ್ರಿಗೆಲ್ಲ ಶೇರ್ ಮಾಡ್ರಿ. ಈಗ ಇದ್ ಹಿಂಗ ಆಗೇತಿ. ಈಗ ನೋಡ್ರಿ, ಇದ್ ನಮ್ಮ ಮಸಾಲೆ ತಯಾರಾಗೈತಿ. ಈ ಬದ್ನಿಕಾಯಿ ಬಿ ಕಟ್ ಮಾಡಿ ಇಟ್ಕೊಂಡಿದ್ದೆನಲ್ಲ, ನಾ ಇದನ್ನ ಇದ್ರಾಗ ಹಿಂಗ್ ಮಾಡಿ ತುಂಬ್ಕೊಳದನು. ಈಗ ನೋಡ್ರಿ, ನಾವ್ ಎಲ್ಲಾ ಬದ್ನಿಕಾಯಿದಾಗ ಹಿಂಗ್ ಮಸಾಲೆ ತುಂಬಿ ಇಟ್ಕೊಂಡೇನು. ಈಗ ನಾವು ಒಗ್ಗರಣೆ ಮಾಡ್ಕೊಳ್ಳೋನು. ಈಗ ನೋಡ್ರಿ, ಒಗ್ಗರಣೆ ಹಾಕೊಳಕ ನಾ ಗ್ಯಾಸ್ನಾಗ ಒಂದ್ ಕಡಾಯಿ ಇಟ್ಟಿಕೊಂಡೇನು. ಇದಕ್ ನಾನು ಎಣ್ಣೆ ಹಾಕೊಳದೇನು. ಎಣ್ಣೆ ಒಂದ್ ಸ್ವಲ್ಪ ಜಾಸ್ತಿ ಬೇಕಿದಕ್ಕ, ಜಾಸ್ತಿ ಹಾಕಿದ್ರ ಟೇಸ್ಟಿ ಆಗ್ತೈತಿ. ನಾ ಒಂದ್ 2-3 ಚಮಚ ಹಾಕೊಂಡೇನು. ಈಗ ನೋಡ್ರಿ, ಇದ್ ನಮ್ ಎಣ್ಣೆ ಕಾದೈತಿ. ನಾ ಒಂದ್ ಸ್ವಲ್ಪ ಸಾಸ್ಮಿ ಹಾಕೊಳದೇನು, ಒಂದ್ ಸ್ವಲ್ಪ ಜೀರಿಗೆ. ಇವೆರಡು ಚಟ ಚಟ ಅಂದ ಬಳಕ ಈರುಳ್ಳಿ ಹಾಕೊಳದ. ನಾನು ಒಂದ್ ಚಿಕ್ಕದ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡೆ ನಾ ಸಣ್ಣ. ಈರುಳ್ಳಿ ನಿಮ್ಗೆ ಎಷ್ಟ್ ಬೇಕಷ್ಟ್ ನೋಡಿ ಹಾಕೋಬಹುದು. ಇದು ಬೆಳ್ಳುಳ್ಳಿ ತಗೊಂಡಿದ್ನಲ್ಲ, ಅದನ್ನ ಜಜ್ಜಿ ಇಟ್ಕೊಂಡೇನು, ಅದನ್ನು ಹಾಕೊಳದನು. ಈಗ ಇಲ್ಲಿ ಒಂದ್ ಸ್ವಲ್ಪ ಅರಿಶಿನ ಪುಡಿ ಹಾಕೊಳದನ್ ನಾನು. ಇದು ಬದ್ನಿಕಾಯಿ ಎಣ್ಣೆಗಾಯಿ ಜೋಳದ ರೊಟ್ಟಿ ಜೋಡಿ ತಿನ್ನಾಕ ತುಂಬಾ ಟೇಸ್ಟಿ ಇರ್ತೈತಿ. ಒಂದ್ ಮಾಡ್ಕೊಂಡ್ ನೋಡ್ರಿ ನೀವು ಬಿ. ಈಗ ಇವು ನಮ್ ಈರುಳ್ಳಿ ಸುಟ್ಟಿದಾವು. ನಾ ಈಗ ತುಂಬಿ ಇಟ್ಕೊಂಡಿದ್ದೇನಲ್ಲ ಬದ್ನಿಕಾಯಿ, ಇದನ್ನ ಹಾಕೋತಾನು. ಇದನ್ನ ಹಾಕೊಂಡ ಗ್ಯಾಸ್ನ ಸಿಮ್ದಾಗ ಇಡ್ತೇನೆ ಒಂದ್ ಜರ. ಈಗ ನೋಡ್ರಿ, ಇದನ್ನ ಹಾಕಿರ್ಬೇಕು ಒಂದ್ ಸ್ವಲ್ಪ ಬಿಟ್ಟ ನಾವ್ ಇದನ್ನ ಹಿಂಗ್ ತಿರ್ಸ್ಕೋಬೇಕು ಎಲ್ಲಾ.
ಎಲ್ಲಾ ಹಿಂಗ್ ತಿರ್ಗಿಸ್ಕೊಂಡ ನಾ ಮುಚ್ಚಿ ಒಂದ್ 2 ನಿಮಿಷ ಬಿಟ್ಟ ತೆಗದ್ ನೋಡ್ತೇನು. ಈಗ ನೋಡ್ರಿ, ಇದು 1 ನಿಮಿಷ ಆತು. ಇವು ಬದ್ನಿಕಾಯಿ ಕಲರ್ ಬಿ ಹೆಂಗ್ ಚೇಂಜ್ ಆಗದವು. ನಾವ್ ಒಂದ್ ಸ್ವಲ್ಪ ಬಿಟ್ ಬಿಟ್ಟ ಇದನ್ನ ತಿರ್ಸ್ಕೋಬೇಕು. ಈಗ ಮುಚ್ಚಿಡ್ತೇನ ಇನ್ನೊಂದ್ ಜರ. ಈಗ ನೋಡ್ರಿ, ಒಂದ್ 2 ನಿಮಿಷ ಆತು. ಈಗ ಹಿಂಗಾಗಿದಾವ ನಮ್ ಬದ್ನಿಕಾಯಿ. ಇದ ಮಸಾಲೆ ಉಳ್ದಿತ್ತಲ್ಲ, ಅದ್ರಾಗ ತುಂಬಿ ಅದನ್ನ ಮಸಾಲೆ ಈಗ ಹಾಕೊಳ್ಳೋದನ್ನ ಇದ್ರಾಗ. ಎಲ್ಲಾ ಮಸಾಲೆ ಹಾಕಿ ನಮ್ಗೆ ಎಷ್ಟ್ ಬೇಕಷ್ಟ್ ನೋಡಿ ಒಂದ್ ಸ್ವಲ್ಪ ನೀರ್ ಹಾಕೋಬೇಕು. ನಾ ನೀರ್ ಇದ್ರಾಗ ಹಾಕಿ ಹಾಕೊಳ್ಳೋದನು, ಯಾಕಂದ್ರ ಉಳಿದ ಮಸಾಲೆ ವೇಸ್ಟ್ ಆಗೋದಿಲ್ಲ. ನಿಮ್ಗ್ ನೀರ್ ನೋಡಿ ಹಾಕೋಬಹುದು ಎಷ್ಟ್ ಬೇಕಂತೇಳಿ. ಈಗ ನೋಡ್ರಿ, ನೀರ್ ಹಾಕಿ ಅದು ಉಳ್ದಿದ್ ಮಸಾಲೆ ಬಿ ಎಲ್ಲಾ ಹಾಕಿದೆ ನಾನ. ಈಗ ಇದನ್ನ 5ರಿಂದ ಒಂದ್ 7-8 ನಿಮಿಷ ತಕ ಬಿಡ್ಬೇಕ್ ನಾವ ಕುದಿಯಾಕ. ಅಟ್ ಟೈಮ್ ತಗೋತೈತಿ ಇದ. ಮುಚ್ಚಿ ಇಡತೇನ್ ನಾ ಇದನ್ನ ಈಗ. ಈಗ ನೋಡ್ರಿ, ನಮ್ ಬದ್ನಿಕಾಯ ಕುದ್ದೈತಿ. ಕಲರ್ ಹೆಂಗ್ ಬಂದೈತಿ ನೋಡ್ರಿ, ಮ್ಯಾಗೆಲ್ಲಾ ಇದು ಎಣ್ಣೆ ಬಂದೈತಿ. ಈಗ ಇದನ್ನ ನಾವ ಒಂದ್ ಸ್ವಲ್ಪ ತಿರುವ್ಯಾಡೋನು. ಇದ ಫುಲ್ ಹಣ್ಣಾಗಿ ಕುದ್ದೈತಿ. ಈಗ ನಾನು ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಾದನು. ಈಗ ಇದ ಆಗೈತಿ. ನಾ ಇದನ್ನ ಒಂದ್ ಬೌಲ್ದಾಗ ತಕ್ಕೊಳದೇನು. ಈಗ ನೋಡ್ರಿ, ನಮ್ ಬದ್ನಿಕಾಯಿ ಎಣ್ಣೆಗಾಯ ತಿನ್ನಾಕ ರೆಡಿ ಆಗೈತಿ. ನೋಡಾಕು ಎಷ್ಟ್ ಚಂದ ಕಲರ್ಫುಲ್ ಆಗಿ ಕಾಣತೈತಿ ಮತ್ತ ಅದ್ರ ಸ್ಮೆಲ್ ಎಷ್ಟ್ ಚಲೋದಂಗ್ ಬರಾತೈತಿ. ಈಗ ನೋಡ್ರಿ, ತಿನ್ನಾಕ ನಮ್ ಎಣ್ಣೆಗಾಯಿ ಬದ್ನಿಕಾಯಿ ರೆಡಿ ಆಗೈತಿ. ಅದ್ರ ಜೊತೆ ನಾನ ಜೋಳದ ರೊಟ್ಟಿ ಮತ್ತ ಕೆಂಪ್ ಖಾರ ಅಂತ ಹೇಳ್ತಾರ, ಕೆಂಪ್ ಖಾರ ಮೊಸರ ತಿಂದ್ರ ಬಹಳ ಮಸ್ತ್ ಇರ್ತೈತಿ. ಅದ್ರ ಜೊತೆ ಒಂದ್ ಸ್ವಲ್ಪ ಉಳ್ಳಾಗಡ್ಡಿ, ಹಸಿ ಮೆಂತ್ಯ ಸೊಪ್ಪ ತಿಂದ್ರ ಅಗ್ದಿ ಮಸ್ತ್ ಆಗಿರ್ತೈತಿ. ಒಮ್ಮೆ ಈ ತರ ಮಾಡ್ಕೊಂಡ್ ತಿನ್ರಿ. ನನ್ ವಿಡಿಯೋ ನೋಡಿದಕ್ಕ ಧನ್ಯವಾದ.